ಹಾಯ್, ಹೆಲೋ, ನಮಸ್ಕಾರ. ಇವತ್ತು ನೋಡ್ರಿ ಗುರುವಾರ ಮಧ್ಯಾಹ್ನ ಮೂರು ಮುಕ್ಕಾಲು, ಸ್ವಲ್ಪ ರೆಸ್ಟ್ ಆಯಿತು. ಈಗ ವ್ಲಾಗ್ನ ಶುರು ಮಾಡತ್ತೇನೆ. ಸಿಕ್ಕಾಪಟ್ಟೆ ನಿದ್ದೆ ಮಾಡಿಬಿಟ್ಟೇನೆ ಇವತ್ತು. ಬೆಳಗ್ಗೆನೂ ಸ್ವಲ್ಪ ಫ್ರೀ ಇದ್ನಿ, ಹಾಗಾಗಿ ಅವಾಗಲೂ ಸ್ವಲ್ಪ ಮಲಗಿದ್ನಿ. ಈಗಲೂ ಕೂಡ ಮಧ್ಯಾಹ್ನ ಫ್ರೀ ಇದ್ನಿ, ಮತ್ತೊಂದು ಹಾಫ್ ಆ್ಯನ್ ಅವರ್ ನಿದ್ದೆ ಮಾಡಿದ್ನಿ. ಫುಲ್ ರೆಸ್ಟ್ ಆಯಿತು. ಮತ್ತು ಯಾಕೆ ವ್ಲಾಗ್ನ ನಾನು ಮಾಡಬಾರ್ದು ಅನ್ನಿಸ್ತು, ಯಾಕಂದ್ರೆ ಆಲ್ರೆಡಿ ಐದಾರು ದಿವಸ ಆಗಿತ್ತು ವ್ಲಾಗ್ ಮಾಡಿರಲಿಲ್ಲ. ಸ್ವಲ್ಪ ಗ್ಯಾಪ್ ಆದ್ರೂ ಕೂಡ ತುಂಬ ಜನ ಕಮೆಂಟ್ ಮಾಡ್ತಿರ್ತೀರಿ, ನೀವು ಯಾಕೆ ವ್ಲಾಗ್ ಮಾಡಿಲ್ಲ, ಏನಾಯಿತು ಅಂತೇಳಿ. ಸೊ ಬರ್ರಿ ಈಗ ನಿಮ್ಮ ಜೊತೆ ಮಾತಾಡ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತೇನೆ. ಇನ್ನೇನು ಚಿಂಟು ಬರೋ ಟೈಮ್ ಆಯಿತು, ನಾಲ್ಕು ಇಪ್ಪತ್ತು ಆ ಥರ ಬರ್ತಾನೆ ಅವ್ನು, ನಾಲ್ಕು ಇಪ್ಪತ್ತಕ್ಕದು. ಸೊ ಏನಾದರೂ ಸಾಯಂಕಾಲ ಅವ್ನು ತಿನ್ನೋಕೆ ಮಾಡೇ ಮಾಡ್ತಿರ್ತಾನೆ. ಮತ್ತು ಭಾಳ ದಿವಸ ಆಗಿತ್ತು ಜಾಮೂನ್ ಕೂಡ ಮಾಡಿರಲಿಲ್ಲ ನಾನು. ಜಾಮೂನ್ ಮಾಡ್ತಾ ಮಾಡ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತೇನೆ. ಮತ್ತೊಮ್ಮೆ ತಮ್ಮೆಲ್ರಿಗೂ ಸ್ವಾಗತ.
ಹಂಗೆ ಮಧ್ಯಾಹ್ನ ಊಟ ಆದಮೇಲೆ ಸ್ವಲ್ಪ ಬೇಸರದಂಗೆ ಆಗಿತ್ತು. ಎಲ್ಲ ಅಡುಗೆ ಮನೆ ಹೆಂಗೆ ಹೆಂಗೆ ಇತ್ತಲ್ಲ ಹಂಗೆ ಬಿಟ್ಟು ಮಲ್ಕೊಂಬಿಟ್ಟಿದ್ನಿ. ಒನ್ ಅವರ್ ಅಂತೂ ನಾನು ರೆಸ್ಟ್ ಮಾಡೇ ಮಾಡ್ತೇನೆ. ನಮ್ಮ ಮನೆಯವ್ರದ್ದು ಮಧ್ಯಾಹ್ನದ ಮೇಲೆ ಡ್ಯೂಟಿ ಇರ್ತೈತಲ್ಲ, ಹಾಗಾಗಿ ಎಷ್ಟೇ ಕೆಲಸ ಮುಗಿದ್ರೂ ಅವ್ರು ಡ್ಯೂಟಿ ಹೋಗೋವರೆಗೂ ಕೆಲಸನೇ ಮುಗ್ದಿಲ್ಲ ಅನ್ನೋ ಥರ ಅನ್ನಿಸ್ತಿರ್ತೈತಿ. ಜ್ಯೂಸ್ ಮಾಡಿಕೊಡು, ಟೀ ಮಾಡಿಕೊಡು ಅಂತಿರ್ತಾರೆ. ಸೊ ಅದ್ರೊಳಗನ ಟೈಮ್ ಹೋಗ್ಬಿಡ್ತೈತೆ ನಂದು. ಅವ್ರು ಹೋಗ್ತಿದ್ದಂಗೆ ಒನ್ ಅವರ್ ಮಲ್ಕೊಂಡು ಬಿಡ್ತೇನೆ, ಇಲ್ಲಾಂದ್ರೆ ಸ್ವಲ್ಪ ಸೋಫಾದ ಮೇಲೆ ಹಂಗೆ ಹೊರಳಾಡ್ಕೊತ ಟಿ ವಿ ನೋಡಿರ್ತೇನೆ. ಅದಾದಮೇಲೆ ಇನ್ನೇನು ಚಿಂಟು ಬರ್ತಾನೆ ಅನ್ನೋಷ್ಟೊತ್ತಿಗೆ ಅವನಿಗೆ ಸ್ನ್ಯಾಕ್ಸ್ ಏನಾದರೂ ಮಾಡಿಕೊಡೋಣ ಅಂದ್ಕೊಂಡು ಕಿಚನ್ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟಿರ್ತೇನೆ. ಅವ್ನು ಬಂದ ಮೇಲಂತೂ ಅವ್ನಿಗೆ ತಿನ್ನೋಕೆ ಏನಾದರೂ ಬೇಕೇ ಬೇಕು, ಏನು ಮಾಡಿದೆ ಏನು ಮಾಡಿದೆ ಅಂದ್ಕೊಂತ ಬರ್ತಾನೋ. ಅದಕ್ಕೆ ಜಾಮೂನ ಮಾಡಿಬಿಡ್ಬೇಕು ಅಂದ್ಕೊಂಡು ರೆಡಿ ಮಾಡ್ಕೊಳತ್ತಿದ್ನಿ ನಾನು. ನಂದಿನಿ ಇಲ್ಲಾಂದ್ರೆ ಮಿಲ್ಕಿ ಮಿಸ್ಟ್ದನ ಜಾಮೂನ್ ಮಾಡೋದು ನನಗೆ ಅಂದ್ರೆ ನಮ್ಮ ಮನೆಯೊಳಗೆ ಭಾಳ ಇಷ್ಟ ಎಲ್ರಿಗೂ. ಜಾಮೂನ್ಗೆ ಸಕ್ಕರೆ ಪಾಕ ಮಾಡೋಕೆ ಒಂದು ಗ್ಲಾಸ್ ಸಕ್ಕರೆಗೆ ಒಂದು ಕಾಲು ಗ್ಲಾಸಷ್ಟು, ಅಂದರೆ ಒಂದು ಗಿರ್ದ ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಂಡೇನಿ. ನಿಮಗೆ ಸ್ವೀಟ್ ಜಾಸ್ತಿ ಬೇಕಪ್ಪ ಅಂದ್ರೆ ನೀವು ಒಂದು ಗ್ಲಾಸ್ ಸಕ್ಕರೆಗೆ ಒಂದು ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಂಡು ಪಾಕ ಮಾಡ್ಕೋಬೋದು. ನಮ್ಮ ಮನೆಯೊಳಗೆ ಭಾಳ ಸಿಹಿ ಇಷ್ಟಪಡೋಂಗಿಲ್ಲ, ಸಿಹಿ ಸಿಹಿಯಾಗಿರಬಾರ್ದು, ಸ್ವಲ್ಪ ಮೀಡಿಯಮ್ ಆಗಿರಬೇಕು. ಈಗ ನೋಡಿರಿ, ಪಾಕ ಮಾಡೋಕ್ಕಿಟ್ಟಾದ್ಮೇಲೆ ಜಾಮೂನ್ ಹಿಟ್ಟಿಗೆ ಸ್ವಲ್ಪ ಉಗುರು ಬೆಚ್ಚಗಿರೋ ಹಾಲನ್ನು ಸೇರಿಸ್ಕೊಂಡು ಕಲಿಸ್ಕೊಳಕತ್ತೇನೆ. ಪೂರ್ತಿ ನಾವು ಚಪಾತಿ ಹಿಟ್ಟು ನಾದ್ಕೋತೇವಲ್ಲ ಆ ರೀತಿ ಎಲ್ಲ ನಾದ್ಕೋಬಾರ್ದು, ಜಾಮೂನ್ ಚಲೋ ಆಗಂಗಿಲ್ಲ. ಜಸ್ಟ್ ಫಿಂಗರ್ ಒಳಗನ ನಾವು ನಾದ್ಕೋಬೇಕಾಕತಿ. ನೋಡ್ರಿ, ಈಗ ಸ್ವಲ್ಪ ಮೆತ್ತಗನ ಕಲ್ಸ್ಕೊಂಡೇನಿ ಹಿಟ್ಟನ್ನು. ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆಯಾಕಿಟ್ಟೇನಿ.
ಹಾಯ್ ಚಿಂಟು, ಏನು ಮಾಡಿದೆ? ನೋಡ್ರಿ ನಾಲ್ಕು ಇಪ್ಪತ್ತು. ತಿನ್ನಕ್ಕೆ ಜಾಮೂನ್ ಜಾಮೂನ್ ಮಾಡತ್ತೇನೆ. ಬಂದ ತಕ್ಷಣ ಫ್ರಿಜ್ ಹುಡ್ಕೋದು, ಏನೈತಿ ಏನಿಲ್ಲ ನೋಡೋದು.
ಇದೇ ಕೆಲಸ ಫಸ್ಟ್. ಜಾಮೂನ್ ನೋಡಲ್ಲ, ಜಾಮ್ ಜಾಮೂನ್ ಮಾಡತ್ತೇನೆ ಚಿಂಟು, ಫ್ರೆಶ್ ಆಗಿ ಫಸ್ಟ್ ಜಾಮೂನ್ ಕೊಡ್ತೇನೆ. ಹಾಂ, ಏನು ಹೇಳ್ಕೊಟ್ರಿ ಇವತ್ತ? ಏನು ಬರ್ಸಿದ್ರು, ಏನು ಹೇಳ್ಕೊಟ್ರು? ಇನ್ನ ಕೇಳ್ತೇನಪ್ಪ, ಏನು ಹೇಳ್ಕೊಟ್ರು? ಏನು ಹೇಳ್ಕೊಟ್ರು?
ಇಲ್ಲ.
E V S homework
ಹ್ಞೂ.
ಏನು ಹೋಮ್ವರ್ಕು?
ಎರಡು ಹೋಮ್ವರ್ಕ್.
ಏನು ಹಿಂದಿ ಪ್ರಾಜೆಕ್ಟ್ ನೋಡಿ ಏನಂದರು? ಹಿಂದಿ ಪ್ರಾಜೆಕ್ಟ್ ನೋಡಿ ಏನು ಹೇಳಿದರು?
ಅವ್ರು ಬಂದಿಲ್ಲ ಈ ಸಲ.
ಬಂದಿಲ್ಲ.
ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಪಾಕನ ಚೆಂದಾಗೆ ಕುದಿಸ್ಕೊಂಡಾದಮೇಲೆ ಸ್ವಲ್ಪ ಏಲಕ್ಕಿ ಪುಡಿ ಸೇರಿಸ್ಕೊಂಡೇನಿ. ಸೊ ಈಗ ಪಾಕ ಕೂಡ ರೆಡಿ ಆಯಿತು. ನಮ್ಮ ಮನೆಯೊಳಗೆ ಪಾಕ ಅಷ್ಟೊಂದು ಯಾರೂ ತಿನ್ನೋದಿಲ್ಲ, ಹಾಗಾಗಿ ನಾನು ಜಾಸ್ತಿ ಮಾಡಿರೋದಿಲ್ಲ. ಈಗ ನೋಡಿರಿ ಹಿಟ್ಟು ಕೂಡ ಒಂದು ಹದಿನೈದು ನಿಮಿಷ ಆಗುವಷ್ಟೊತ್ತಿಗೆ ನೆನೆದತ್ತಿ. ನಾದಬೇಕಾದ್ರೆ ಸ್ವಲ್ಪ ನೆತ್ತಗೆ ನಾದಿದ್ರೆ ಹತ್ತರಿಂದ ಹದಿನೈದು ನಿಮಿಷ ಆಗುವಷ್ಟೊತ್ತಿಗೆ ಸ್ವಲ್ಪ ಲೈಟಾಗಿ ಗಟ್ಟಿಯಾಗಿರ್ತೈತಿ. ನೋಡಿರಿ ಈಗ ಕೈಯಿಂದ ಈ ರೀತಿ ಲೈಟಾಗೆ ನಾದ್ಕೋಬೇಕು. ಕೈಗೆ ತುಪ್ಪ ತುಪ್ಪ ಥರ ಅಂಟ್ಕೋಬೇಕ್ರಿ ಅಲ್ಲಿವರೆಗೂ ಚೆಂದಾಗೆ. ನೋಡಿರಿ ಈ ಥರ ಕೈ ಕೈಯಲ್ಲೇ ಈ ಥರ ನಾದ್ಕೊಂಡಂಗೆ ಮಾಡಬೇಕಾಗ್ತೈತಿ. ತಿಂಗಳಿಗೆ ಎರಡು ಪ್ಯಾಕೆಟ್ ತಂದಿರ್ತೇನೆ, ಒಂದು ಹದಿನೈದು ದಿವ್ಸಕ್ಕೆ ಒಂದು ಸಾರಿ ಆ ಥರ ನಾನು ಮಾಡೇ ಮಾಡಿರ್ತೇನೆ ಕಂಪಲ್ಸರಿ. ನಿಮ್ಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ್ ಒಳಗೆ ಮಾಡ್ಕೋಬೋದು. ಈಗ ಚೆಂದಾಗೆ ಪ್ರೆಸ್ ಮಾಡಿ ಉಂಡೆ ಮಾಡ್ಕೊಂಡ್ರೆ ಒಂದೊಂದು ಜಾಮೂನ್ ಹಿಟ್ಟಿನ ಉಂಡೆಗಳು ರೆಡಿ ಆಗ್ತಾವು. ಇನ್ನೇನಿಲ್ಲ, ಎಣ್ಣೆ ಒಳಗೆ ಕರ್ಕೋಬೇಕಾಗ್ತತಿ. ಮುಂಚೆ ಎಲ್ಲ ದೊಡ್ಡ ಸೈಜ್ ಒಳಗನ ಮಾಡ್ಕೋತಿದ್ದು ನಾನು, ಮನೆ ಒಳಗೆ ಭಾಳ ದೊಡ್ಡ ಆಗತ್ತಾವ ಅನ್ನಕತ್ರು, ಹಾಗಾಗಿ ಸ್ವಲ್ಪ ಸಣ್ಣ ಸೈಜ್ ಒಳಗೆ ಮಾಡಕತ್ತೇನೆ. ಸೊ ಫೈನಲಾಗಿ ನೋಡಿರಿ ಇವನ್ನ ಕಾದಿರುವಂತಹ ಎಣ್ಣೆ ಒಳಗೆ ಚೆಂದಾಗೆ ಸಣ್ಣ ಉರಿ ಇಟ್ಕೊಂಡು ಕರಿಬೇಕಾಗ್ತತಿ. ಇಲ್ಲಿಕಂದ್ರೆ ಒಳಗೆ ಹಸಿ ಹಸಿ ಹಿಟ್ಟು ಉಳಿದು ಬಿಡ್ತಾವು. ಗೋಲ್ಡನ್ ಬ್ರೌನ್ ಬರಬೇಕು ಅಲ್ಲಿವರೆಗೂ ಚೆಂದಾಗೆ ಫ್ರೈ ಮಾಡ್ಕೊಳತ್ತೇನೆ. ಮುಂಚೆ ನನಗೂ ಬರ್ತಿರಲಿಲ್ಲ, ಎಲ್ರಿಗೂ ಆದ ಎಕ್ಸ್ಪೀರಿಯೆನ್ಸ್ ನನಗೂ ಆಗೈತಿ ಭಾಳ ಸಲ. ಒಳಗೆ ಹಸಿ ಹಿಟ್ಟು ಹಂಗೆ ಉಳಿದು ಬಿಡ್ತಿತ್ತು. ಬರ್ತಾ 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 ಎಲ್ಲ ನಾನು ಕಲ್ತ್ಕೊಂಡೇನಿ. ಈಗ ಎಲ್ಲನೂ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡಾದ್ಮೇಲೆ ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ಪಾಕದೊಳಗೆ ನೆನೆಯಕ್ಕೆ ಬಿಡಾಕತ್ತೇನೆ. ಸೊ ನೋಡಿರಿ ಈಗ ಒಂದು ಅರ್ಧ ಗಂಟೆ ಆಗುವಷ್ಟು ಹೊತ್ತಿಗೆ ಎಲ್ಲ ಪಾಕನ ಹೀರ್ಕೊಂಡವು. ನಾನು ಆಲ್ರೆಡಿ ಹೇಳ್ದಂಗೆ ಯಾರು ಸಕ್ಕರೆ ಪಾಕ ತಿನ್ನೋದಿಲ್ಲ ಎಕ್ಸ್ಟ್ರಾ ಜಾಮೂನ್ ಜೊತೆ.
ಚಿಂಟು ಕೊಡತ್ತೇನೆ ಈಗ.
ಸೊ ಹಂಗೆ ಕೊಡಾಕತ್ತೇನೆ.
ಇದ್ರದ್ದು ಪಾಕ ಏನಿರ್ತೈತಲ್ಲ ತಿನ್ನೋದಿಲ್ಲ, ಶ್ರೇಯಸ್ಸಾಗಲಿ ಚಿಂಟುನಾಗಲಿ. ತಿನ್ನು, ಹೆಂಗದಾವ ನೋಡು. ಯೂನಿಫಾರ್ಮ್ ನೋಡ್ರಿ ಎಲ್ಲ ಹೆಂಗೆ ಹೋಗ್ದಾನ, ಈಗ ತೆಗ್ದಿಡ್ಬೇಕು. ಹೆಂಗೈತೆ ನೋಡಿ ಟೇಸ್ಟು.
ಬೇಗ ರಜಾ ಚೈತ್ಯ.
ಗುಡ್ ಮಾರ್ನಿಂಗ್. ನೋಡಿರಿ, ನೆಕ್ಸ್ಟ್ ಡೇ ಬೆಳಗ್ಗೆ ಆರೂವರೆಗೆ ನಾನು ವ್ಲಾಗ್ನ ಶುರು ಮಾಡತ್ತೀನಿ. ನಿನ್ನೆ ಆಗಲಿಲ್ಲ, ನನ್ನ ಫ್ರೆಂಡ್ ಒಬ್ಬರು ಬಂದಿದ್ದರು, ಹಂಗೆ ಮಾತಾಡ್ಕೊಂಡು ಕೂತ್ಕೊಂಡ್ಬಿಟ್ನಿ. ಸೊ ಹಾಗಾಗಿ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ವ್ಲಾಗ್ನ. ಈಗ ನಾನು ದೋಸೆಗೆ ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿ ಮಾಡತ್ತೇನೆ. ನಿನ್ನೆ ನೈಟು ಹಿಟ್ಟನ್ನು ರುಬ್ಬಿಟ್ಟಿದ್ನಿ. ಮತ್ತು ಆಲ್ಮೋಸ್ಟ್ ನಾನು ದೋಸೆ ಮಾಡಿ ಎರಡು ತಿಂಗಳಾಗಿತ್ತು ನೋಡಿರಿ. ಹಿಂದೆ ನಮ್ಮ ಅತ್ತೆ ಬಂದಿದ್ರಲ್ಲ, ಆವಾಗೂ ಮಾಡೋಕ್ಕಾಗಿರಲಿಲ್ಲ, ಇಡ್ಲಿ ಮಾಡಿದ್ನಿ ಅಷ್ಟೇ ನಾನು. ಆವಾಗ ಈಗ ಎಲ್ಲ ಸೇರಿ ಎರಡು ತಿಂಗಳಾಯಿತು. ನಮ್ಮ ಮನೆಯವರು ಕೇಳತ್ತಿದ್ರು, ದೋಸೆನೇ ಮಾಡಿಲ್ಲ ನೀನು ಭಾಳ ದಿವಸ ಆಯ್ತು ಅಂತ ಹೇಳಿ. ಸೊ ನಿನ್ನೆ ನೆನಪಿಂದ ಅಕ್ಕಿ ಎಲ್ಲ ನೆನೆಸಿಟ್ಟಿದ್ನಿ. ಮತ್ತು ಶ್ರೇಯಸ್ ಕೂಡ ನೋಡಿರಿ ಹೆಲ್ಪ್ ಮಾಡಕತ್ತಾನು. ಅವನು ಸ್ವಿಮ್ಮಿಂಗ್ ಕ್ಲಾಸ್ ಹೊಂಟಾನು ಬೆಳಗ್ಗೆ ಆರಿಂದ ಏಳು, ಮತ್ತು ಒಂಬತ್ತರಿಂದ ಹತ್ತು, ಒಂಬತ್ತರಿಂದ ಒಂಬತ್ತೂವರೆ ಡ್ರೈವಿಂಗ್ ಕ್ಲಾಸ್ ಸೇರ್ಕೊಂಡಾನು, ಕಾರ್ ಡ್ರೈವಿಂಗು. ಸೊ ಈಗ ಜಸ್ಟ್ ಏಳು ಗಂಟೆಗೆ ಸ್ವಿಮ್ಮಿಂಗ್ ಕ್ಲಾಸ್ ಮುಗಿಸ್ಕೊಂಡು ಬಂದ. ಹಾಗಾಗಿ ನೀನು ಚಟ್ನಿ ಮಾಡೋಕೆ ಸ್ವಲ್ಪ ಕೊಬ್ಬರಿ ಕಟ್ ಮಾಡಿಕೊಡು ಅಂತ ಅವ್ನು ಕೊಟ್ಟು ನಾನು ಉಳ್ಳಾಗಡ್ಡಿ ಕಟ್ ಮಾಡತ್ತಿದ್ನಿ ಪಲ್ಯಕ್ಕೆ. ಮತ್ತು ಅವನದು ಈಗ ನೆಕ್ಸ್ಟ್ ಅಡ್ಮಿಷನ್ ಆಗೋವರೆಗೂ ಮನ್ಯಾಗನ ಇರ್ತಾನಲ್ಲ, ಆಗಸ್ಟ್ಗೆನ ಅವನದು ನೆಕ್ಸ್ಟ್ ಅಡ್ಮಿಷನ್, ಹಾಗಾಗಿ ಫ್ರೀ ಇರ್ತಾನು. ಫ್ರೀ ಇದ್ದಾಗೆಲ್ಲ ಅವ್ನಿಗೇನು ಹೇಳೋದೇ ಬೇಕಾಗಿಲ್ಲ, ಭಾಳ ಅರ್ಥ ಮಾಡ್ಕೋತಾನು. ನಾನೇನು ಹೆಲ್ಪ್ ಹೇಳೋಕ್ಕಿಂತ ಮುಂಚೆನೇ ಪಾಪ ಹೆಲ್ಪ್ ಮಾಡ್ತಾನೆ ಅವನು. ಗೊತ್ತು ಅವನಿಗೆ ನಂದು ಎಷ್ಟು ಕೆಲಸ ಆಗ್ತೈತೆ ಅಂಥೇಳಿ. ಈಗ ಫ್ರೀ ಇರೋದ್ರಿಂದ ಬೇಡ ಅಂದ್ರೂ ಕೆಲವೊಮ್ಮೆ ಭಾಳ ಹೆಲ್ಪ್ ಮಾಡ್ತಿರ್ತಾನೆ ನನಗೆ. ಈಗ ನೋಡಿರಿ, ಆಲೂಗಡ್ಡೆ ಪಲ್ಯಕ್ಕೆ ಒಗ್ಗರಣೆ ಹಾಕಾಕತ್ತೇನೆ. ನಮ್ಮ ಮನೆ ಒಳಗೆ ಪರ್ಟಿಕ್ಯುಲರ್ ಆಗಿ ದೋಸೆಗೆ ಪಲ್ಯ ಮತ್ತು ಚಟ್ನಿ ಬೇಕೇ ಬೇಕು ಅಂತಾನೆ ಶ್ರೇಯಸ್ಸು. ನಮ್ಮ ಮನೆಯವರು ಏನು ಕೊಟ್ಟರು ಚಟ್ನಿ ಕೊಟ್ಟರು ಸುಮ್ಮನೆ ತಿಂದ್ಬಿಡ್ತಾರೆ. ಆದರೆ ಶ್ರೇಯಸ್ಗೆ ಪರ್ಟಿಕ್ಯುಲರಾಗಿ ಇದೇ ಬೇಕು ಅಂತಾನೆ ಅವನು, ಸ್ವಲ್ಪ ಫುಡ್ಡಿ ಅವನು. ಸೊ ಅವನಿಗೋಸ್ಕರನೇ ನಾನು ಪಲ್ಯ ಮತ್ತು ಚಟ್ನಿ ಮಾಡತ್ತಿದ್ನಿ. ಚಿಂಟುಗೆ ಮನ್ಯಾಗ ಪಲ್ಯ ಮತ್ತು ಚಟ್ನಿ ಹಚ್ಕೊಂಡು ತಿನ್ನಕ್ಕೆ ಕೊಟ್ಟಿರ್ತೇನೆ. ಸ್ಕೂಲ್ಗೆ ಆಗ್ತೈತಲ್ಲ, ಹಾಗಾಗಿ ಚಟ್ನಿ ಕೆಟ್ಬಿಡ್ತೈತಿ. ಹಾಗಾಗಿ ಜಸ್ಟ್ ಪಲ್ಯ ಅಷ್ಟೇ ಅವನಿಗೆ ಕೊಟ್ಟಿರ್ತೇನೆ ದೋಸೆ ಜೊತೆ ನಾನು. ಮತ್ತು ಚಟ್ನಿ ಕೂಡ ರೆಡಿ ಆಗೈತೆ ನೋಡ್ರಿಲ್ಲೇ. ಶ್ರೇಯಸ್ ಸ್ವಲ್ಪ ಗಟ್ಟಿನ ಮಾಡಂದಿದ್ದ ಚಟ್ನಿನ, ಹಾಗಾಗಿ ಗಟ್ಟಿನ ಮಾಡೇನಿ. ನೋಡಿರಿ ಎಷ್ಟು ಚಂದ ಬಂದದ್ದು ಗಟ್ಟಿಯಾಗಿ ಚಟ್ನಿ. ಮತ್ತು ದೋಸೆ ಮಾಡಿದೆ, ತವಾನೂ ಅಲ್ಲೇ ಇಟ್ಬಿಟ್ಟೇನೆ, ಎರಡು ತಿಂಗಳಾಯ್ತಲ್ಲ. ಸ್ವಲ್ಪ ಆಲೂಗಡ್ಡೆಯಿಂದ ಎಣ್ಣೆ ಹಚ್ಚಿ ತಿಕ್ಕಾತಿದ್ನಿ. ದೋಸೆ ಹೇಳ್ತಾವೋ ಇಲ್ಲೋ ಅನ್ನೋ ಡೌಟ್ ಬೇರೆ ನನಗೆ. ಫಸ್ಟ್ ಒಂದು ಐತಂದ್ರೆ ಒಂದು ಧೈರ್ಯ ನನಗೆ, ನೆಕ್ಸ್ಟ್ ಇನ್ನೇನು ದೋಸೆ ಬರ್ತಾವ ಅನ್ನೋ ಥರ. ಸೊ ಮೇನ್ ಏನಂದ್ರೆ ಚಿಂಟುಗ ಮೇನ್ ಬೇಕಾಗಿರೋದೆಲ್ಲ ಸ್ಕೂಲಿಗೆ ಹೋಗ್ತಾನೆ, ಹಾಗಾಗಿ ಅವನಿಗೇನೆ ಮಾಡ್ಕೊಡಾಕತ್ತಿದ್ನಿ ಬಿಸಿ ಬಿಸಿಯಾಗಿ ದೋಸೆ. ಉಳಿದಿರೋ ಹಿಟ್ಟನ್ನು ನಾನು ಟಪ್ಪರ್ವೇರ್ ಡಬ್ಬಾದಾಗ ಇಟ್ಬಿಡ್ತೇನೆ. ಒಂದು ನಾಲ್ಕು ದಿವಸ ಇಟ್ಕೊಂಡು ತಿನ್ಬೋದು ಯಾವಾಗಲಾದರೂ ಎಮರ್ಜೆನ್ಸಿ ಇದ್ದಾಗ. ಹಾಗಾಗಿ ಇವತ್ತು ದೋಸೆ ಎಲ್ಲ, ನಾಳೆ ಶನಿವಾರ ಚಿಂಟುನ ಸ್ಕೂಲ್ ಇರೋದಿಲ್ಲ, ನಾಳೆ ಪಡ್ಡು ಮಾಡಿಬಿಡ್ತೇನೆ. ಹಿಂಗೆ ಒಂದು ಎರಡು ಮೂರು ದಿವಸ ನಾಷ್ಟಾದ ಟೆನ್ಷನ್ ಇರೋದಿಲ್ಲ.
ಹಂಗೆ ಚಿಂಟು ಹೋದ ತಕ್ಷಣನೇ ನೆಕ್ಸ್ಟ್ ನಾನು ಬಾಗಿಲಿಗೆಲ್ಲ ಕುಂಕುಮ ಹಚ್ಚಾತಿದ್ನಿ. ಬಾಗಿಲೆಲ್ಲ ತೊಳೆದಾಗಿತ್ತು, ಆದ್ರೆ ಕುಂಕುಮ ಹಚ್ಚಿರಲಿಲ್ಲ, ರಂಗೋಲಿ ಹಾಕಿರಲಿಲ್ಲ ಹೊಚ್ಚಲ್ಕ. ಸೊ ಹಂಗಾಗಿ ಆ ಕೆಲಸ ಮಾಡಿ ನೆಕ್ಸ್ಟು ಪೂಜೆ ಮಾಡಬೇಕು. ಶುಕ್ರವಾರ ಅಲ್ಲ, ಹಾಗಾಗಿ ನಮ್ಮದು ದೊಡ್ಡ ಕೆಲಸ ಅಂತ ಹೇಳ್ಬೋದು ಎಲ್ಲ ಹೆಣ್ಮಕ್ಳದು. ಮತ್ತು ಹೊಚ್ಚಲ ಮೇಲೆ ಇಷ್ಟೇ ರಂಗೋಲಿ ಹಾಕಿರ್ತೇನೆ ನಾನು, ಎರಡು ಸೈಡು ಒಂದು ಐದೈದು ಎಳೆ ರಂಗೋಲಿ ಫುಲ್ ಹಾಕಿಬಿಟ್ರೆ ಚಿಂಟು ಬಾಲ್ ಒಗೆದು ಅದನ್ನು ಮಾಡಿ ಪೂರ್ತಿ ರಂಗೋಲಿ ಎಲ್ಲ ಇದನ್ನು ಮಾಡಿಬಿಟ್ಟಿರ್ತಾನೆ, ಒಳಗೆಲ್ಲ ಹಾಕಿಬಿಟ್ಟಿರ್ತಾನೆ, ಹೊಚ್ಚಲು ಒಳಗೆ ಹೊರಗೆ ಎಲ್ಲ ಇದಾಗಿಬಿಟ್ಟಿರ್ತೈತಿ, ಕಾಲಿಗೆ ಅಂಟ್ಕೊಳ್ಳೋ ಥರ. ಮತ್ತು ಅವ್ನು ಹೋಗ್ಬೇಕಾದ್ರೆ ನನಗೆ ಯಾವುದೇ ವಿಡಿಯೋ ಕ್ಲಿಪ್ ತೊಗೊಳಕ್ಕಾಗಲಿಲ್ಲ. ಚಿಂಟು ಆಲ್ರೆಡಿ ಇವತ್ತು ಸ್ವಲ್ಪ ಲೇಟ್ ಮಾಡಿಬಿಟ್ಟ, ಆ ಅರ್ಜೆಂಟ್ ಒಳಗೆ ಯಾವ ವಿಡಿಯೋ ಕ್ಲಿಪ್ಪು ತೊಗೊಳಕ್ಕಾಗಲಿಲ್ಲ. ಅವ್ನು ಹೋದ್ಮೇಲೆ ನೆಕ್ಸ್ಟ್ ಈಗ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಕತ್ತೇನೆ. ಮತ್ತು ಹೊಚ್ಚಲು ಲಕ್ಷ್ಮಿ ಎಲ್ಲ, ಹಾಗಾಗಿ ಮೇನು ಲಕ್ಷ್ಮೀ ಪೂಜೆ ಮಾಡಿ ನೆಕ್ಸ್ಟು ದೇವ್ರ ಪೂಜೆ ಮಾಡೋಣ ಅಂದ್ಕೊಂಡು ಬೇಗ ಬೇಗ ಎಲ್ಲ ಮುಗಿಸ್ಕೊಳಕತ್ತಿದ್ದು ನೋಡ್ರಿ. ನಂಗೆ ಶುಕ್ರವಾರ ಆಗಲಿ ಡೈಲಿನ ಆಗಲಿ ಬೇಗ ಪೂಜೆ ಮುಗ್ದು ಹೋಗ್ಬಿಡ್ಬೇಕು, ಇಲ್ಲ ಅಂದ್ರೆ ಮಧ್ಯಾಹ್ನದವರೆಗೂ ಅದ್ರೊಳಗೆ ಕುಂತಂಗೆ ಅನಿಸ್ಬಿಡ್ತೈತಿ, ಒಂದು ಸ್ವಲ್ಪ ರೆಸ್ಟಿಗೂ ಟೈಮ್ ಇಲ್ಲ ಏನೋ ಅನ್ಸ್ ಅನ್ನೋ ಥರ ಅನಿಸ್ತೈತಿ. ಬೇಗ ಬೇಗ ಕೆಲಸ ಮುಗಿಸಿ ಬೇಗ ಬೇಗ ಮತ್ತೆ ಒಂದು ಸ್ವಲ್ಪ ಕೂತ್ಕೊಂಡ್ರೆ ಏನೋ ಒಂಥರ ಸಮಾಧಾನ. ಸಂಜೆವರೆಗೂ ಅದ್ರೊಳಗೆ ಕೂತ್ಕೊಳ್ಳೋಕೆ ನನಗೆ ಇಷ್ಟ ಆಗಂಗಿಲ್ಲ.
ಹಾಗೆ ಸ್ನೇಹಿತರೆ, ಈಗ ಒಂಬತ್ತು ಗಂಟೆ ಪೂಜೆ ಕೂಡ ಆಯಿತು. ಬೇಗ ಬೇಗನೆ ಎಲ್ಲ ಪ್ರಿಪ್ರೇಷನ್ ಮಾಡಿಟ್ಕೊಂಡ್ಬಿಟ್ಟಿರ್ತೇನೆ ಬೆಳಿಗ್ಗೆ ಎದ್ದು. ಶುಕ್ರವಾರ ಅಂದಮೇಲೆ ಎಲ್ಲ ಹೆಣ್ಮಕ್ಳಿಗೂ ಸ್ವಲ್ಪ ಕೆಲಸ ಜಾಸ್ತಿ ಅಂತ ಹೇಳ್ಬೋದು. ಹಾಗಾಗಿ ನಾನು ನಿನ್ನೆ ಎಲ್ಲ ಕೆಲವೊಂದು ಮೇನ್ ಮೇನ್ ಕೆಲಸಗಳನ್ನು ಮಾಡಿಟ್ಕೊಂಡಿರ್ತೇನೆ. ಶುಕ್ರವಾರ ಅಂದಮೇಲೆ ಬೆಳಗ್ಗೆನೇ ಎಲ್ಲ ಕೆಲಸ ಆಗೋದಿಲ್ಲ ಅಂಥೇಳಿ. ಮೇನ್ ಏನಂದ್ರೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಟ್ಕೊಂಡಿರ್ತೇನೆ, ಪೂಜಾ ಸಾಮಗ್ರಿ ಎಲ್ಲ ತೊಳೆದಿಟ್ಕೊಂಡಿರ್ತೇನೆ. ಹಾಗಾಗಿ ಪೂಜೆನೂ ಬೇಗ ಆಗೋಯ್ತು. ಬರ್ರಿ ಈಗ ಪೂಜೆ ಹೆಂಗೆ ಮಾಡ್ಯಾನಂತ ತೋರಿಸ್ತೇನೆ. ಪೂಜೆ ಆಯ್ತು ನೋಡ್ರಿ ಎಲ್ಲ. ಶುಕ್ರವಾರಕ್ಕೊಮ್ಮೆ ಕಪ್ ಧೂಪ ಹಚ್ಚಿನೇ ಪೂಜೆ ಮಾಡೋದು. ಎಷ್ಟು ಚಂದ ಅನ್ಸತೈತಿ ನೋಡೋಕೆ ಇಷ್ಟ ಪೂಜೆ, ಆದ್ರೆ ಕೆಲಸ ಅಂತೂ ಭಾಳ ಇರ್ತೈತಿ. ಸೊ ಮುಗೀತು. ಹಂಗೆ ತುಂಬ ಜನ ನನಗೆ ಕಮೆಂಟ್ ಮಾಡ್ತಿರ್ತೀರಿ, ನಿಮ್ಮ ತವ್ರ ಮನೆಯವ್ರನ್ನ ತೋರಿಸ್ರಿ, ನಿಮ್ಮ ತವ್ರ ಮನೆಗೆ ಹೋದಾಗ ವ್ಲಾಗ್ ಮಾಡಿರಿ, ಯಾಕೆ ಮಾಡೋದಿಲ್ಲ, ನಿಮ್ಮ ತವ್ರ ಮನೆಯವ್ರನ್ನ ಯಾಕೆ ತೋರಿಸೋದಿಲ್ಲ ಅಂತೇಳಿ. ನಾನೇ ಹೆಚ್ಚಾಗಿ ಊರಿಗೆ ಹೋಗ್ತಿರ್ತೇನೆ, ಅಂದ್ರೆ ವರ್ಷದಾಗ ಎರಡು ಸಾರಿ ಅಥವಾ ಒಂದು ಸಾರಿ ಹೋಗ್ತಿರ್ತೇನೆ ಅಷ್ಟೆ. ಮತ್ತು ಅವರು ಹೆಚ್ಚಾಗಿ ಏನು ಬರ್ತಿರೋದಿಲ್ಲ, ನೀನೇ ಬರ್ತೀಯಲ್ಲ ಅಂದ್ಕೊಂಡು ಅವರು ಬರೋದಿಲ್ಲ. ಏನಾದರೂ ಕೆಲಸ ಇರ್ತಾವೆ ಅದು ಇದು ಅಂದ್ಕೊಂಡು ಬರ್ತೀವಿ ಬರ್ತೀವಿ ಅಂದ್ಕೊಂಡು ಒಂದೊಂದು ಸಾರಿ ಬರೋದೇ ಇಲ್ಲ. ಹೆಚ್ಚಾಗಿ ಒಟ್ಟಿನಲ್ಲಿ ನಾನೇ ಹೋಗೋದು. ಹಾಗಾಗಿ ಅವರನ್ನು ವ್ಲಾಗ್ ಒಳಗೆ ತೋರ್ಸೋಕ್ಕಾಗೋದಿಲ್ಲ. ಮತ್ತು ನಿಮ್ಮ ತವ್ರ ಮನೆಗೆ ಹೋದಾಗ ಯಾಕೆ ವ್ಲಾಗ್ ಮಾಡೋದಿಲ್ಲ ಅಂತೀರಿ. ಮತ್ತು ವರ್ಷದಾಗ ಒಮ್ಮೆ ಇಲ್ಲಾಂದರೆ ಎರಡು ಸಾರಿ ಹೋಗ್ತಾನಲ್ಲ, ಆ ಟೈಮ್ದಾಗ ಏನಾಗ್ತತಿ, ಎಲ್ಲ ರಿಲೇಟಿವ್ಸ್ ಮನೆಗೆ ಓಡಾಡೋದಿರ್ತತಿ, ನಮ್ಮ ಅತ್ತೆ ಮನೆಗೆ ಹೋಗೋದಿರ್ತತಿ, ಮತ್ತು ನನ್ನ ಫ್ರೆಂಡ್ಸ್ ಮನೆಗೆ ಹೋಗಿ ಭೇಟಿ ಆಗ್ತಿರ್ತೇನೆ. ವ್ಲಾಗ್ಸ್ ಮಾಡ್ಕೊಂತ ಕೂತ್ಕೊಂಡ್ರೆ ಅಲ್ಲೆಲ್ಲ ಹೋಗೋಕ್ಕಾಗೋದಿಲ್ಲ, ಫ್ರೀಯಾಗಿರೋಕ್ಕಾಗೋದಿಲ್ಲ ಅಂದ್ಕೊಂಡು ನಾನು ವ್ಲಾಗ್ಸ್ ಮಾಡೋಕ್ಕೆ ಹೋಗೋದಿಲ್ಲ.
ಭಾಳ ಜನ ಕೇಳ್ತಿರ್ತೀರಿ. ನೆಕ್ಸ್ಟ್ ಟೈಮ್ ಹೋದ್ರೆ ಗ್ಯಾರಂಟಿ ವ್ಲಾಗ್ನ ಮಾಡಬೇಕು ಅಂತ ಅಂದ್ಕೊಂಡೇನಿ, ಎಲ್ರೂ ಪರಿಚಯ ಮಾಡಿಕೊಡ್ಬೇಕು ಅಂದ್ಕೊಂಡೇನಿ. ಮತ್ತು ಒಂದು ಎರಡು ಮೂರು ವರ್ಷದ ಹಿಂದೆ ಎಲ್ಲ ನಾನು ಊರಿಗೆ ಹೋದಾಗ ವ್ಲಾಗ್ ಮಾಡೇನಿ. ಹಳೆ ಸಬ್ಸ್ಕ್ರೈಬರ್ಸ್ ನೋಡಿರ್ತೀರಿ, ಈಗೀಗ ನಾನು ವ್ಲಾಗ್ಸ್ ಯಾರು ನೋಡ್ತಿರ್ತೀರಲ್ಲ ಅವ್ರು ನೋಡಿರೋದಿಲ್ಲ ಅಷ್ಟು. ಹೋದಾಗೆಲ್ಲ ಹಿಂದೆ ಒಂದು ಎರಡು ಮೂರು ವರ್ಷದ ಹಿಂದೆ ಮುಂಚೆ ಎಲ್ಲ ಹೋದಾಗೆಲ್ಲ ವ್ಲಾಗ್ಸ್ ಮಾಡ್ತಿದ್ನಿ. ಈಗೀಗ ಸ್ವಲ್ಪ ಊರಿಗೆ ಹೋದಾಗ ಸ್ವಲ್ಪ ಬ್ಯುಸಿ ಆಗಿಬಿಡ್ತೇನಲ್ಲ, ಬೇಡಪ್ಪ ಫುಲ್ ಎಂಜಾಯ್ ಮಾಡಿಬಿಡುನು, ವ್ಲಾಗ್ಸ್ ಮಾಡ್ಕೊಂತ ಕೂತ್ಕೊಂಡ್ರೆ ಬರೀ ಇದ್ರಾಗ ಹೋಗ್ಬಿಡ್ತೈತಿ. ಮತ್ತು ಏನಂದ್ರೆ ಫ್ರೀಯಾಗಿ ಎಂಜಾಯ್ನೂ ಮಾಡೋಕ್ಕಾಗೋದಿಲ್ಲ, ಬರೀ ವೀಡಿಯೋನ ಮಾಡಬೇಕಾಗ್ತೈತಿ ವ್ಲಾಗ್ಸ್ ಅಂದಮೇಲೆ. ಹಾಗಾಗಿ ನಾನು ಮಾಡಿರೋದಿಲ್ಲ. ಸೊ ತುಂಬ ಜನ ಕೇಳತ್ತಿದ್ರಿ, ಅವ್ರೆಲ್ರಿಗೂ ಉತ್ತರ ಸಿಕ್ಕತ್ತಿ ಅಂತ ಅಂದ್ಕೊಂಡೆ ನಾನು.
ಹಂಗೆ ನೋಡ್ರಿ, ಇವತ್ತು ಫುಲ್ ಅಂದ್ರೆ ಫುಲ್ ಸಿಕ್ಕಾಪಟ್ಟೆ ಮಳೆ ಶುರು ಆಗೈತಿ. ಏನು ಇವತ್ತು ಸಂಜೆವರೆಗೂ ಮಳೆ ಬಿಡೋದಿಲ್ಲ ಅಂತ ಅನಿಸ್ತತಿ. ಮೇನ್ ಏನಂದ್ರೆ ಮಳೆ ಬಂದರೆ ಸ್ವಲ್ಪ ಅರ್ವಿದ ಚಿಂತೆ ಆಗ್ತೈತಿ, ಎಲ್ಲಿ ಒಣಗಿ ಹಾಕೋದು, ಯಾವಾಗ ಒಣಗ್ತಾವ ಅನ್ನೋ ಥರ. ಸೊ ಮಳೆ ಬಂದರೆ ಒಂಥರ ವೆದರು ಚಂದ ಅಂತ ಹೇಳ್ಬೋದು. ಹಂಗೆ ನಾನು ಕೂಡ ನಾಷ್ಟ ಮಾಡ್ತೇನೆ, ಆಲ್ರೆಡಿ ಒಂಬತ್ತು ಗಂಟೆ ಆಗಿರೋದ್ರಿಂದ. ಮತ್ತು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಏನು ಮಾಡ್ತೇನೆ, ಮತ್ತೆ ಸಿಗೋಣ. ನಮಸ್ಕಾರ.